Darshan ಅವರು ಇವತ್ತು ಕೋರ್ಟ್ಗೆ ಬಂದರು, ಸೆಷನ್ ಕೋರ್ಟ್ಗೆ. ಆ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳು ನೀವು ನೋಡ್ತಾ ಇರಬಹುದು ಯಾವ ರೀತಿ ಇದ್ದಾರೆ ಅಂತ. ಆ್ಯಕ್ಚುಲಿ ಇನ್ನೂ ಕೆಲವೊಂದು ವಿಡಿಯೋಗಳಿದೆ, ಕೋರ್ಟ್ ಒಳಗಡೆನೆ ತೆಗೆದಿರ್ತಕ್ಕಂಥ ವಿಡಿಯೋಗಳು, ಅವೆಲ್ಲವನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಈ ರೀತಿಯ ಒಂದು ದೃಶ್ಯವನ್ನು ನಾವು ನೋಡಿ ತುಂಬ ತಿಂಗಳುಗಳೇ ಆಗೋಗಿತ್ತು. ಯಾಕೆಂದರೆ Darshan ಅವರು ಯಾವಾಗ ಜೈಲಿಗೆ ಹೋದ್ರೋ ಅಲ್ಲಿನಿಂದ dboss ಅಭಿಮಾನಿಗಳಿಗೆ ಒಂದು ಆನಂದ, ಒಂದು ಸಂತಸ, ಒಂದು ನೆಮ್ಮದಿ ಅನ್ನೋದು ಇರಲಿಲ್ಲ. ಆದರೆ ಇವತ್ತು ಅದೆಲ್ಲವೂ ಕೂಡ ಸಿಕ್ತು ಅಂತ ಹೇಳ್ಬೋದು. ಅಭಿಮಾನಿಗಳು ಇವತ್ತು ತುಂಬ ಜನ ಅಂದರೆ ತುಂಬ ಜನ ಮುತ್ಕೊಂಡಿದ್ರು. ಆ್ಯಕ್ಚುಲಿ ಈ ಒಂದು ವಿಡಿಯೋನ ನನಗೆ ಕಳಿಸಿದ್ದು dboss ಅಭಿಮಾನಿಯವರೇ ಕಳಿಸಿದ್ದು, ಎಸ್ ರಾಬರ್ಟ್ ಮಂಜು ಅಂತ ಅವರು. ಹಾಗೆ ಬನ್ನಿ, ಇವಾಗ ಕೋರ್ಟಲ್ಲಿ ನಾನು ನಿಮಗೆ ಕೆಲವೊಂದು ಈಗ ವಿಡಿಯೋನ ತೋರಿಸ್ತೀನಿ, ನೀವು ನೋಡ್ಬೋದು ಅಭಿಮಾನಿಗಳು ಯಾವ ಮಟ್ಟಿಗೆ ಮುತ್ಕೊಂಡಿದ್ದಾರೆ, ಯಾವ ಮಟ್ಟಿಗೆ ಅಲ್ಲಿ dboss ಅವರು ಹೋಗೋಕ್ಕೂ ಕೂಡ ಆಗ್ತಾ ಇಲ್ಲ. ಅವರು ಕುಂಟ್ಕೊಂಡು ಕುಂಟ್ಕೊಂಡು ಬೆನ್ನನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಒಬ್ಬ ಮಹಿಳೆ ನೋಡಿ, ಅವ್ರ ಮುಂದೆ ಬಂದು ಫೋಟೋ ತಗೊಳಕ್ ಬರ್ತಾರೆ. ಆಗ ನಮ್ಮ ಧನ್ವೀರಣ್ಣ ಸೈಡ್ಗೆ ಹೋಗಮ್ಮ ಅಂದ್ಬಿಟ್ಟು ಸೈಡಿಗೆ ಕಳಿಸ್ತಾರೆ. ಇದೆಲ್ಲವೂ ಕೂಡ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.